ನೋಡ್ರಿ, ಅಡಿಕೆ ಗಿಡದಾಗ ಕುರಿ ಬಿಟ್ಟಾರೆ. ಸುಮ್ಮನೆ ರೋಟ್ ಹೊಡೆಯೋ ಬದಲು ಹಿಂಗೆ ಕುರಿ ಬಿಟ್ಬಿಟ್ರೆ best of.
ಏನು?
Hi guys, welcome to the Agriculture Vlogs Kannada ಸುಸ್ವಾಗತ. ಸೊ ಎಮ್ಮೆ ಕಟ್ಟಾಕನ ಅಂತ ಬಂದೆ. ಸೊ ಎಮ್ಮೆ ಕಟ್ಟಾಕಿ ಅಡಿಕೆ ಗಿಡ ಸುತ್ತರಿತಾ ಇದೆ. ಸೊ ನೋಡ್ರಿ, ಯಾರೋ ಕುರಿ ಬಿಟ್ಟವ್ರೆ ಹೊಲ್ದಕ್ಕೆ ನೋಡ್ರಿ. ಸೊ ಅಡಿಕೆ ತೋಟಕ್ಕೆ ಕುರಿ ಬಿಟ್ಟಾರೆ ನೋಡಿ ಗೈಸ್. ಗೈಸ್, ಸಾಕಷ್ಟು ಜನ ಹೇಳ್ತಿದ್ರಿ ರೋಟ್ ಹೊಡಿಬೇಕಾಯ್ತು ಅಡಿಕೆ ಗಿಡಕ್ಕೆ ಅಂತ. ಲೈವಲ್ಲಿ ಸಿಕ್ಕಾಪಟ್ಟೆ ಹೇಳಿದ್ದೆ. ಸೊ ಅಡಿಕೆ ಗಿಡಕ್ಕೆ ರೋಟ್ ಹೊಡಿಬೇಕಾಯ್ತು ನೋಡ್ರಿ, ಸಿಕ್ಕಾಪಟ್ಟೆ ಕಾಂಗ್ರೆಸ್ ಬೆಳೆದೈತೆ. ಸೊ ಸಸ್ಯತಿಗೆ ರೋಟ್ ಹೊಡೆಯೋದ್ರಿಂದ ಅಡಿಕೆ ಗಿಡಕ್ಕೆ ಸ್ವಲ್ಪ ಬೇರೆಲ್ಲ ಹೊರಟಿರೋದ್ರಿಂದ, ಸೊ ನೋಡ್ರಿ, ದೊಡ್ಡ ದೊಡ್ಡ ಅಡಿಕೆ ಗಿಡ ಬೇರೆಲ್ಲ ಕಾಣ್ತವೆ. ಸೊ ಹಂಗಾಗಿ ನಾವೇನು ಮಾಡಿದ್ವಿ ಅಂದರೆ, ಸಸ್ಯಕ್ಕೆ ರೋಟ್ ಹೊಡೆಯೋದು ಬೇಡ ಅಂತ ಈ ಸಲ ಕುರಿಗಳು ಮೇಯ್ತದ ಅಡಿಕೆ ತೋಟದಾಗೆ ಸುಮ್ಮನೆ ಸುತ್ತ ನೋಡ್ತಿರ್ಬೋದು. ನೋಡ್ರಿ, ಚೆನ್ನಾಗಿ ಮೇಯ್ತವೆ. ಸೊ ಸಾಕಷ್ಟು ಜನ ಸಿಕ್ಕಾಪಟ್ಟೆ ರೋಟ್ ಹೊಡೆಸ್ತಾರೆ ಅಡಿಕೆ ಗಿಡದಾಗೆ. ಸೊ ಸಾಕಷ್ಟು ಅಡಿಕೆ ಗಿಡಕ್ಕೆ ರೋಟ್ ಹೊಡೆಸ್ಬಾರ್ದು. ಸೊ ಹಂಗಾಗಿ ನೋಡ್ರಿ, ಕುರಿ ಮೇಯ್ತಾ ಇದ್ದಾವೆ ನೋಡ್ರಿ. ಕುರಿ ಗಿರಿ ಎಲ್ಲ ಮೇಯ್ತವೆ. ಕುರಿ ಮೇರಿ ಮೇಯಿಸಿ ಮಂದೆ ಮಾಡ್ತಾರೆ ನೋಡ್ರಿ. ನೋಡ್ರಿ, ಅಷ್ಟು ಏನೈತೆ ಫುಲ್ ಮೇಯಿಸ್ತಾರೆ ಅವರೇ ನೋಡಿ. ಸೊ ಹಂಗಾಗಿ ಫುಲ್ ಎಲ್ಲ ನೋಡ್ರಿ, ಹುಲ್ಗಿಲ್ ಏನು ಉಳಿಯಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನೋಡ್ರಿ, ಏರಿಯಾಗೆಲ್ಲ ಮಾವಿನ ಗಿಡ ಎಲ್ಲ ಇದ್ದಾವೆ. ಸೊ ನೋಡ್ಕೊಂಡು ನೀಟಾಗಿ ಮೇಯಿಸ್ತವ್ರೆ ನೋಡ್ರಿ ಗೈಸ್. ಹಿಂಗೆ ಬಿಟ್ಟಿದ್ದೀವಿ. ಸೊ ಸಾಕಷ್ಟು ರೋಟ್ ಹೊಡಿಬಾರ್ದು, ಹಂಗಾಗಿ ನೋಡ್ರಿ, ಕಾಂಗ್ರೆಸ್ ಗಿಂಗ್ರೆಸ್ ಎಲ್ಲ ನೀಟಾಗಿ ತಿನ್ನತ್ತೆ. ಸೊ ಅಡಿಕೆ ಗಿಡದಾಗ ಬೇರುಗಳು ಇಲ್ಲೇ ಮೇಲೆ ಇದ್ದಾವೆ, ಹಂಗಾಗಿ ರೋಟ್ರು ಜಾಸ್ತಿ ಹೊಡಿಬಾರ್ದು ನಮ್ಮ ಪ್ರಕಾರ. ಸೊ ನೋಡ್ರಿ, ಸಾಕಷ್ಟು ಜನ ಲೈವಲ್ಲಿ ಕೇಳ್ತಿದ್ರಿ ರೋಟ್ ಹೊಡಿಯೋಕೆ ವೀಡಿಯೋ ಮಾಡಾಕ್ತೀನಿ ಅಂತ. ಸೊ ರೋಟ್ ಹೊಡಿತಿಲ್ಲ, ಹಂಗಾಗಿ ಕುರಿ ಮೇಯಿಸ್ತದವೆ. ಫುಲ್ ಫೈನಲಿ ಫುಲ್ಲು ಕುರಿ ಮೇಸಾದ್ಮೇಲೆ ನಿಮಗೆ ಇನ್ನೊಂದು ವೀಡಿಯೋ ಮಾಡಾಕ್ತೀನಿ. ದಯವಿಟ್ಟು ಇನ್ಯಾರ ಸಬ್ಸ್ಕ್ರೈಬ್ ಹಾಕ್ಕೊಳ್ರಿ. ಸದ್ಯಕ್ಕೆ ನೋಡ್ರಿ, ನಮ್ಮ ಪ್ರಕಾರ ರೋಟ್ ಹೊಡಿಬಾರ್ದು ಜಾಸ್ತಿ ಅಂತ. ಸೊ ಕುರಿ ಮೇಯ್ತದವೆ. ಸೊ ಅವರೇ ಮಂದೆ ಮಾಡ್ತಾರೆ ಅವಾಗಲೇ ಹೇಳ್ದಂಗೆ. ನೋಡ್ರಿ ಹಿಂಗೈತೆ. ಎಷ್ಟದವಣ ಕುರಿ? ನೋಡ್ರಿ, 600 ಇದಾವ ಒಂದು ಕುರಿ. ಅಷ್ಟು ಇಲ್ಲೇ ಇದಾವ.
ಇಲ್ಲ, ಇವು 300 ಇದಾವೆ, 300 ಬೇರೆ.
ಮ್ಯಾಕೆ ಮ್ಯಾಕೆ ಅಡಿಕೆ ಗಿಡ ತಿಂತ, ಹಂಗಾಗಿ ಬರೀ ಕುರಿ, ಬರೀ ಕುರಿ ಅಲ್ಲ ನೋಡ್ರಿ, ಬರೀ ಕುರಿಗಳು. ಮ್ಯಾಕೆ ಆದರೆ ಅಡಿಕೆ ಗಿಡ ಗರಿ ಪರಿ ತಿಂತವೆ. ಸೊ ಹಂಗಾಗಿ ನೋಡ್ರಿ, ಚೆನ್ನಾಗೇ ಮೇಯ್ತೈತೆ. ಒಂದು ಹಾಡು ಹಾಕ್ತೀನಿ, ನೋಡ್ಕೊಂಬರ್ರಿ ಹಂಗೆ.
ಗೈಸ್ ನೋಡ್ರಿ, ಸೊ ನಾವು ಬಂದುಬಿಟ್ಟು 2-3 ದಿನಕ್ಕೆ ಮಂದೆ. ಸೊ ಅಷ್ಟು ಮೇಯ್ಸ್ಕೊಂಡು ಒಂದು 2-3 ದಿನ ಮಂದೆ ಮಾಡ್ತಾರೆ. ಸೊ ಅಡಿಕೆ ಗಿಡದಾಗೆಲ್ಲ ಮಾಡಲ್ಲ, ಖಾಲಿ ಹೊಲದೊಳಗೆ ಏನೋ ನಮ್ಮ ಬೆಳೆ ಇಕ್ಕ ಹೊಲಕ್ಕೆ ಮಂದೆ ಮಾಡ್ತಾರೆ. ಸೊ ನಾವು ಸಿಕ್ಕಾಪಟ್ಟೆ ರೋಟ್ ಹೊಡೆದಿದ್ವಿ ಹೇಳ್ದಂಗೆ. ಸೊ ನಾವು ಫಸ್ಟ್ ಟೈಮ್ ಕೊಟ್ಟಿದ್ದೀವಿ. ಸೊ ಎಲ್ಲ ಮೇಯಿಸ್ತಾರೆ, ನೋಡೋಣ ಯಾವ ಲೆವೆಲ್ಲಿ ಮೇಯಿಸ್ತಾರೆ ಅಂತ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಹಂಗೆ ಡ್ರಿಪ್ ಎಳೆಯೋದು ಇಲ್ಲ ಏನಾನ ರೋಟ್ ಹೊಡೆದು ಡ್ರಿಪ್ ಎಳಿಬೇಕು ನೋಡಬೇಕು. ಸೊ ನೀವು ಯಾರನ್ನ ರೈತರಿಗೆ ಶೇರ್ ಮಾಡಿರಿ. ಸೊ ಸಿಕ್ಕಾಪಟ್ಟೆ ರೋಟ್ ಹೊಡೆಯೋಕ್ಕಿಂತ ಸೊ ಬೆಸ್ಟು. ಏನೂ ಮಾಡೋಕ್ಕಲ್ಲ, ಸ್ವಲ್ಪ ತುಳಿತತೆ, ಸ್ವಲ್ಪ ತ್ಯಾವ ಏನಾನ ನೀರು ಬಿಟ್ಟಿದ್ರೆ ಗಡ್ಸಾಗತ್ತೆ ಹೊಲ. ಸೊ ಏನೋ ಅಂತ ಏನೋ ಮಳೆ ಬಂದಿರಲಿಲ್ಲ, ಹಂಗಾಗಿ ಬಿಟ್ಟಿದ್ದೀವಿ. ನೋಡೋಣ ಯಾವ ಥರ ಮೇಯ್ತೇವೆ ಅಂತ ಗೊತ್ತಾಗತ್ತೆ. ಸೊ ನೀವು ಯಾರನ್ನ ಅಡಿಕೆ ತೋಟಗಳಿಗೆ ಕುರಿ ಬಿಡಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ, ಒಳ್ಳೇದ ಏನೇ ಎತ್ತ ಅಂತ ಕಮೆಂಟ್ ಮಾಡಿರಿ. ಸೊ ಗೊತ್ತಾಯ್ತು ನಮಗೂ. ಸುಮ್ಮನೆ ರೋಟ್ ಹೊಡೆಯೋ ಬದಲು ಹಿಂಗೆ ಕುರಿ ಬಿಟ್ಬಿಟ್ರೆ ಬೆಸ್ಟ್.
ಏನು ಬಿಡಲ್ಲ, ಎಳೆ ಮೇವಾಗ್ಬಿಟ್ರು.
ಕಾಂಗ್ರೆಸ್ ಗಿಂಗ್ರೆಸ್ ಎಲ್ಲ ನೀಟಾಗಿ ತಿನ್ನೋದು ಗೈಸ್.
ಏ ಬೇಸಿಗೆ ಚಿಕ್ಕಮಗಳೂರು ಕಡೆ ಎಲ್ಲ ಬರೀ ಅಡಿಕೆ ತೋಟವಲ್ಲ. ಬೇಸಿಗೆ ಕಾಲ ಯುಗಾದಿ ಟೈಮು, ಶಿವರಾತ್ರಿ ಹಬ್ಬ ಆದಮೇಲೆ ಹೆಚ್ಚು ಕಡಿಮೆ 4-4.5 ತಿಂಗಳು.
ಗೈಸ್, ಕುರಿಗಳೆಲ್ಲ ಒಳ್ಳೆ ಚೆನ್ನಾಗಿ ಮೇಯ್ದು ಮೇಯ್ದು, ಸೊ ಗಿಡಗಳ್ನೆಲ್ಲ ಉಜ್ಜೋದ್ರಿಂದ ಒಳ್ಳೆ ಒಂಥರ ಚೆನ್ನಾಗತ್ತೆ ಅಂತ ಹೇಳಿರು ಅವರೇ, ಇಷ್ಟೊತ್ತು ಹೇಳ್ತಾಯಿದ್ರು. ಸೊ ಚೆನ್ನಾಗಿ ಆಗತ್ತೆ ನೋಡ್ರಿ. ನೋಡ್ರಿ, ಫುಲ್ ಅಷ್ಟು ಕುರಿನೇ ಮೇಕೆ ಗೀಕೆ ಏನು ಬಿಟ್ಟಿಲ್ಲ. ಸೊ ಮೇಕೆ ಗಿಡ ಅಡಿಕೆ ಗಿಡ ಎಲ್ಲ ತಿಂತವೆ. ಸೊ ಹಂಗಾಗಿ ಎಗ್ರಿ ಎಗ್ರಿ ತಿಂತವೆ. ಹಂಗಾಗಿ ಒಂದೊಂದು ಸಣ್ಣ ಗಿಡ ಆದ್ರೆ ಇರೋದ್ರಿಂದ ಸೊ ಬರೇ ಕುರಿಗಳೇ ತಿಂತವೆ ನೋಡ್ರಿ. ನೀವು ಯಾರನ್ನ ಈ ಥರ ಅಡಿಕೆ ತೋಟಕ್ಕೆ ಕುರಿಗರಿ ಬಿಡಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ. ನೋಡಿರಿ, ಸೊ ರೋಟ್ ಹೊಡೆಯೋದ್ಕಿಂತ ಇದೇ ವಾಸ್ಟೆ. ಸೊ ನಾನು ಆಲ್ರೆಡಿ ಇನ್ನೊಂದು 2 ದಿನ ಇದ್ದರೆ ಫುಲ್ ರೋಟ್ ಹೊಡೆದು ಬಿಡ್ತಿದ್ದೆ. ಸೊ ಹಂಗಾಗಿ ನೋಡಿರಿ, ಕುರಿ ಮರಿ ಎಲ್ಲ ಚೆನ್ನಾಗಿ ಮೇಯ್ತವೆ. I hope ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಹಿಂಗೈತೆ, ಆದಷ್ಟು ಶೇರ್ ಮಾಡಿರಿ. ಸೊ ಯಾರನ್ನ ಅಡಿಕೆ ತೋಟ ಜಾಸ್ತಿ ರೋಟ್ ಹೊಡೆಯೋರಿಗೆ ವಿಡಿಯೋ ಶೇರ್ ಮಾಡಿ. ನೋಡಿರಿ, ಕುರಿಗರಿ ಎಲ್ಲ ಮೇಯ್ಸ್ರಿ, ಮೇಯ್ಸ್ರೆ ಒಳ್ಳೆ ಗೊಬ್ಬರ ಪಿಚ್ಕೆ ಗಿಚ್ಕೆ ಹಾಕಿದ ಗೊಬ್ಬರನೂ ಆಗುತ್ತೆ. I hope ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಬ್ಲಾಗಲ್ಲಿ ಸಿಗೋಣ. Love you all, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.